ಏನು ಮಾಡಿದ್ರು ಪಿಗ್ಮೆಂಟೇಷನ್ ವಾಸಿ ಆಗಲ್ಲ ಅನ್ನೋರಿಗೆ ಇವತ್ತು ಅದ್ಭುತವಾದ ಕೇವಲ ಎರಡೇ ಎರಡು ವಸ್ತುಗಳಲ್ಲಿ ಮಾಡಿದ ಅದ್ಭುತವಾದ ಆರ್ಗ್ಯಾನಿಕ್ ಕ್ರೀಮ್ ತಂದಿದ್ದೀನಿ. ಇದು ಬರೀ ಆರ್ಗ್ಯಾನಿಕ್ ಕ್ರೀಮಲ್ಲ, ನಿಮ್ಮ ಫೇಸ್ನ ಬ್ಲೀಚ್ ಮಾಡಿ ಬೆಳ್ಳಗೆ ಮಾಡುತ್ತೆ. ನಿಮ್ಗೆ ಎಲ್ಲೆಲ್ಲಿ ಬಂಗಿದೆಯೋ ಅಲ್ಲಿ ಅಪ್ಲೈ ಮಾಡಿ, ಅದು ಫೇಡ್ ಆಗ್ತಾ ಬರುತ್ತೆ. ಇಮ್ಮಿಡಿಯೇಟ್ ರಿಸಲ್ಟ್. ಅಪ್ಲೈ ಮಾಡಿ ನಾಳೆ ನಾಡಿದ್ದು ಅಂತ ಹೇಳಲ್ಲ, ಐದರಿಂದ ಎಂಟು ನಿಮಿಷದಲ್ಲಿ ನಿಮಗೆ ಪಿಗ್ಮೆಂಟೇಷನ್ ಮಾರ್ಕ್ಸು ಫೇಡ್ ಆಗಂತ ಅದ್ಭುತವಾದ ಕ್ರೀಮ್ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾರ್ಯಾರಿಗೆ ಕ್ಲಿಯರ್ ಸ್ಕಿನ್ ಇಷ್ಟ ಇಲ್ಲ ಹೇಳಿ? ಅದರಲ್ಲಿ ನಾನು ಒಂದು ಎಕ್ಸಾಂಪಲು. ನನಗೂ ಮುಖದ ಮೇಲೆ ಬಂಗಿತ್ತು, ಅದನ್ನು ಯಾವ ರೀತಿ ವಾಸಿ ಮಾಡಿಕೊಂಡೆ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. Welcome to my channel. ಈ ಥರ ಪಿಗ್ಮೆಂಟೇಷನ್ ಇರೋರ್ಗೂ ರಾಮಬಾಣ, ಓಕೆನಾ? ಈ ಕ್ರೀಮು ನನ್ನ ಸ್ಕಿನ್ ನೋಡಿ ಯಾವ ರೀತಿ ಇತ್ತು ಕೇವಲ ಐದರಿಂದ ಆರು ತಿಂಗಳಿಗೆ ಮುಂಚೆ, ಈಗ ನೋಡಿ ಯಾವ ರೀತಿ ಇದೆ ವಿತ್ ಲೈವ್ ಎಕ್ಸಾಂಪಲ್. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs.
ಆಗಲೇ ಇಂಟ್ರಡಕ್ಷನಲ್ಲಿ ನೋಡಿದ್ದೀರಾ ಫ್ರೆಂಡ್ಸ್ ನೀವು. ಈಗಾಗಲೇ ನಾನು ಒಂದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡಿದ್ದೆ ಪಿಗ್ಮೆಂಟೇಷನ್ ಅವ್ರಿಗೆ, ಆಯಿತಾ? ಯಾಕೆ ಇನ್ನೊಂದು ಕ್ರೀಮ್ ಬೇಕು ಅಂದರೆ ಪಿಗ್ಮೆಂಟೇಷನ್ ಒಂಥರ ಇಲ್ಲ, ಸ್ಕಿನ್ ಟೈಪ್ ಒಂಥರ ಇಲ್ಲ. ಇವತ್ತು ನಾನು ಮಾಡಿರೋ ರೆಮಿಡಿ ಆಯಿಲಿ ಸ್ಕಿನ್ ಅವ್ರು ಯೂಸ್ ಮಾಡಬಾರ್ದು, ಸೆನ್ಸಿಟಿವ್ ಅವ್ರು ಯೂಸ್ ಮಾಡಬಾರ್ದು, ಮಿಕ್ಕಿದ ಎಲ್ಲ ಥರ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಸಲ ಏನಾಗಿದೆ ಗೊತ್ತಾ, ನಾವು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ಸ್ಕಿನ್ ವೈಟ್ನಿಂಗು, ಗ್ಲೂಕೋಥೈನು ಅದು ಇದು ಮಾಡಿಸ್ಕೊಳ್ತೀವಿ. ಎಲ್ಲಿವರೆಗೂ? ಇವಾಗ ಗ್ಲೂಕೋಥೈನ್ ಇಂಜೆಕ್ಷನ್ಸ್ ಕೊಟ್ಟಾಗ ಮಾತ್ರ ನಮಗೆ ಅದ್ರ ಎಫೆಕ್ಟ್ ಇರುತ್ತೆ. ಇಂಜೆಕ್ಷನ್ಸ್ ಹೋದ್ಮೇಲೆ ಮತ್ತೆ ದುಡ್ಡು ಕೊಟ್ಟು ಇಂಜೆಕ್ಷನ್ಸ್ ತೊಗೊಳ್ಬೇಕು. ಆ ನಿಟ್ಟಿನಲ್ಲಿ ಕೇವಲ ಎರಡೇ ಎರಡು ವಸ್ತುವಿಂದ ಮಾಡಿದ ಅದ್ಭುತವಾದ ರೆಮಿಡಿ ಇದು. Welcome to Hema Nagaraj Vlogs. ನಾನು ಹೇಮಾ. ಒಂದು ಸಲ ಕನ್ಸಿಸ್ಟೆನ್ಸಿ ನೋಡಿ ಯಾವ ರೀತಿ ಇದೆ ಅಂತ. ಇಮ್ಮಿಡಿಯೇಟಾಗಿ ರಿಸಲ್ಟು. ಇದು ಹಚ್ಕೊಂಡು ನಿಮ್ಗೆ ನಾಳೆ ಗೊತ್ತಾಗುತ್ತೆ, ನಾಳಿದ್ದು ಗೊತ್ತಾಗುತ್ತೆ, ಡೆಫಿನೆಟಾಗಿಲ್ಲ, ಇವಾಗಲೇ ಗೊತ್ತಾಗುತ್ತೆ ರಿಸಲ್ಟು. ಹಚ್ಕೊಂಡು ಮಾಡಬೇಕು. ಯಟ್ ಅಗೇನ್ ಸೋಷಿಯಲ್ ಮೀಡಿಯಾಲಿದ್ದೀವಿ, ಪ್ಯಾಚ್ ಟೆಸ್ಟ್ ಮಾಡ್ಕೊಡಿ ಅಂತ ಹೇಳ್ತೀವಿ, ಬಟ್ ನೆಸೆಸಿಟಿ ಇಲ್ಲ ಪ್ಯಾಚ್ ಟೆಸ್ಟು ಅಂತ. ಅದ್ಭುತವಾದ ಆರ್ಗ್ಯಾನಿಕ್ ಪದಾರ್ಥಗಳು ಎರಡೇ ಎರಡು ನಿಮ್ಮ ಅಡುಗೆ ಮನೇಲಿ ಡೈಲಿ ಯೂಸ್ ಮಾಡ್ತೀರಾ ನೀವು ಅದು, ಓಕೆನಾ? ಇದು ನೀವು ಒಂದು ತಿಂಗಳವರೆಗೂ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆ? ಇವತ್ತಿನ ವೀಡಿಯೋಗೆ ಹೋಗೋ ಮುಂಚೆ ಚಿಕ್ಕ ಚಿಕ್ಕ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಈಗಾಗಲೇ ಸೋಪ್ದು ರಿವ್ಯೂಸು ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ನಾನು ಯೂಟ್ಯೂಬಲ್ಲಿ ರಿವ್ಯೂಸ್ ಹಾಕ್ತೀನಿ. ಯಾಕಂದರೆ ನಾನು ವಾಟ್ಸಪ್ಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ ಕಳಿಸಿದ್ದಾರೆ ರಿವ್ಯೂಸು, ನಾನು ಹಾಕಿಲ್ಲ ಅಷ್ಟೇ ಯೂಟ್ಯೂಬಲ್ಲಿ ರಿವ್ಯೂಸು ಸೋಪ್ ಬಗ್ಗೆ. ಆಮೇಲೆ ಇಲ್ಲಿ ಸೋಪು ಸೋಪು ಅಂತ ಹೇಳಬೇಡಿ ಆಯಿತಾ, ಇಲ್ಲಿ ನಾನು ಕಮೆಂಟ್ಗೆ ನಾನು ಉತ್ತರ ಕೊಡಲ್ಲ. ನಿಮಗೆ ಅಂತಲೇ ವಾಟ್ಸಪ್ ಕೊಟ್ಟಿದ್ದೀನಲ್ಲ, ಅಲ್ಲಿ ಬಂದು ಕಮೆಂಟ್ ಮಾಡಿ ಆಯಿತಾ. ಮತ್ತು ತುಂಬ ಔಟ್ ಆಫ್ ಸ್ಟಾಕ್ ಇದೆ ಸೋಪು ಸದ್ಯಕ್ಕೆ. ಯಾರ್ಯಾರು ಹತ್ತು ದಿನಕ್ಕೆ ಮುಂಚೆ ಮಾಡಿರೋರಿಗೆ ಈಗ ಡಿಸ್ಪ್ಯಾಚ್ ಆಗುತ್ತೆ ಈ ವೀಕೆಂಡು. ಸೊ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ, ನಾನು ಒಬ್ಬಳೇ ಇರೋದು ಮಾಡೋದಕ್ಕೆ, ಓಕೆ? ನನಗೆ ಯಾವ ಹೆಲ್ಪರ್ಸು ಯಾರೂ ಇಲ್ಲ, ನನ್ನ ಎರಡು ಕೈಗಳೇ ನನ್ನ ಹೆಲ್ಪರ್ಸ್, ಓಕೆ? ಸೊ ಇವಾಗ ಯಾರ್ಯಾರು ಆರ್ಡ್ರ್ ಮಾಡಬೇಕು ಅಂತಿದ್ದೀರೋ ಅಥವಾ ಆರ್ಡ್ರ್ ಮಾಡಿದ್ದೀರೋ ಸ್ವಲ್ಪ ಹೊತ್ತು ಕಾಯಬೇಕಾಗತ್ತೆ ನೀವು, ಆಯಿತಾ? ಯಾಕಂದರೆ ಇದು ಬಿಫೋರ್ ನ್ಯೂ ಇಯರ್ ಆರ್ಡರ್ಸ್ ಇವಾಗ ಡಿಸ್ಪ್ಯಾಚ್ ಆಗ್ತಿದೆ, ಓಕೆನಾ? ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಆಮೇಲೆ ವಿದಿನ್ ಬ್ಯಾಂಗ್ಳೂರ್ ಪೋರ್ಟಲ್ ಚಾರ್ಜಸ್ Extra Bangalore courier charges extra. Outside ಬ್ಯಾಂಗ್ಳೂರಿಂದ courier charges ನಾನು ಕೊಟ್ಟಿರ್ತೀನಿ, ಅಂದರೆ ನಿಮ್ಮ ಹತ್ರ ಇಸ್ಕೊಂಡು ನಾನು ಕೊಟ್ಟಿರ್ತೀನಿ, ಆಯಿತಾ? ಪೋರ್ಟಲಲ್ಲಿ ನೀವೇ ಕೊಡಬೇಕಾದ ವಿದಿನ್ ಬ್ಯಾಂಗ್ಳೂರು. ಓಕೆ, ಇಷ್ಟು ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ. ನೀವೇನಾದ್ರು ಕಮೆಂಟ್ ಹಾಕಬೇಕಂದ್ರೆ ವಾಟ್ಸಪ್ ನಂಬರ್ ಇದೆ, ದಯವಿಟ್ಟು ಕಾಲ್ ಮಾಡಬೇಡಿ, ಮೆಸೇಜ್ ಮಾಡಿ. ನಾನು ಪ್ರತಿಯೊಬ್ಬರಿಗೂ ಅಲ್ಲಿ ಉತ್ತರ ಕೊಟ್ಟಿದ್ದೀನಿ, ಇಂಥವ್ರಿಗೆ ಉತ್ತರ ಕೊಟ್ಟಿಲ್ಲ ಅಂತಲ್ಲ, ಪ್ರತಿಯೊಬ್ಬರು ಅಲ್ಲೊಂದು ಐವತ್ತು ಅರವತ್ತು ಜನ ಇದ್ದಾರೆ, ಎಲ್ಲರಿಗೂ ಉತ್ತರ ಕೊಟ್ಟಿದ್ದೀನಿ ನಾನು. ಓಕೆ, ಸೊ ನಾನು ಅವ್ನಿಗೆ ಏನು ಗೊತ್ತಾ ಕೇಳಿರೋದು, ನಿಮಗೆ ಮುಲತಿ ಪೌಡ್ರ್ ಆಗುತ್ತಾ ಫಸ್ಟ್ ಕ್ವಶನ್ ನಂದು. ಆಗತ್ತೆ ಅಂದಾಗ ಮಾತ್ರ ನಾನು ಸೋಪ್ ಕೊಡೋಕೆ ರೆಡಿ ಇರ್ತೀನಿ. ನಾನು ಬಿಸ್ನೆಸ್ ಮೈಂಡಲ್ಲಿ ಮಾಡ್ತಾನೇ ಇಲ್ಲ, ಅಯ್ಯೋ ತಗೊಳ್ಳಿ ಬಿಡು ನಮಗೇನು ಅಂತ ಆ ಥರ ನಿಟ್ಟಿನಲ್ಲಿ ನಾನು ಅಲ್ವೇ ಅಲ್ಲ. ನಿಮ್ಗೆ ಆಗ್ಬರುತ್ತಾ? ನಾನು ಪ್ರತಿಯೊಬ್ಬರನ್ನ ಐವತ್ತು ಜನಕ್ಕೆ ಕೇಳಿರೋದು ಅದು, ನಿಮ್ಗೆ ಆಗ್ಬರುತ್ತಾ? ಎಸ್, ನಿಮ್ಗೆ ಆಗ್ಬರಂಗಿದ್ರೆ ತೊಗೊಳ್ಳಿ, ಇಲ್ಲ ತಗೋಬೇಡಿ ಅಂತಲೇ ಡೈರೆಕ್ಟಾಗಿ ಹೇಳಿರೋದು. ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಹೋಗ್ಬೇಡ, ಒಂದ್ಸಲ ನೋಡ್ಕೊಂಬನ್ನಿ ಯಾವ ರೀತಿ ಮಾಡಿದೆ. ಕೇವಲ ಎರಡೇ ಎರಡು ಪದಾರ್ಥಗಳನ್ನ ಉಪಯೋಗಿಸಿ ಮಾಡಿರೋ ಪಿಗ್ಮೆಂಟೇಷನ್ಗೆ ರಾಮಬಾಣವಾದ ಪೇಸ್ಟ್ ಅಥವಾ ಕ್ರೀಮ್, ಏನು ಬೇಕಾದ್ರೂ ಕರೀರಿ ನೀವು. ಓಕೆ, ಇವತ್ತಿನ ವೀಡಿಯೋಗೆ ಹೋಗೋಣ.
ಅವರ್ಸ್ ನೆನೆಸಿದ್ದೀನಿ. ಓಕೆನಾ? ಅಲ್ಲಿ ಅಕ್ಕಿ ಎಲ್ಲ ಸಾಫ್ಟಾಗಿದೆ. ಓಕೆ, ಬೇಳೆನೂ ಅಷ್ಟೇ. ಸೊ ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಯಾವ ರೀತಿ ಗ್ರೈಂಡ್ ಮಾಡ್ಕೊಳ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫಸ್ಟು ಒಂದು ಲೋಟ ತಗೊಂಡು ನೋಡಿ, ಈ ನೀರನ್ನ ಬಸ್ಕೊಂಬಿಡೋಣ. ಬೇಕಿದ್ದರೆ ಮಾತ್ರ ಈ ನೀರು ಉಪಯೋಗಕ್ಕೆ ಬರಲಿ. ಓಕೆ, ಇದನ್ನು ಪಕ್ಕಕ್ಕೆ ಇಡ್ತೀನಿ. ಈಗ ಮಿಕ್ಸಿ ಜಾರ್ ತಗೊಂಡು ನೋಡಿ ನೀರು ಎಷ್ಟು ಹಾಕ್ಕೊಂಡಿದ್ದೀವಿ ಅಂತ, ಇದು ತುಂಬ ಮುಖ್ಯ. ಲಾಸ್ಟ್ ಟೈಮ್ ನಾನು ರಕ್ತಸಾಲಿ ರೈಸ್ನ ಮಾಡಿದ್ನಲ್ಲ, ಅದನ್ನು ಫರ್ಮೆಂಟ್ ಮಾಡಿದ್ದೀನಿ. ಸುಮಾರು ಜನಕ್ಕೆ ಕನ್ಫ್ಯೂಷನು ಏನು ಎತ್ತ ಅಂತ, ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ. ಅದು ಬೇಯಿಸಿರೋ ಅನ್ನ, ಬೇಯಿಸಿರೋ ನೀರಲ್ಲ, ಅನ್ನ ತೊಳೆದು ತೊಳೆದಿರೋ ನೀರಿದೆಯಲ್ಲ ಅದನ್ನು ಫರ್ಮೆಂಟ್ ಮಾಡಿರೋದು ಹನ್ನೆರಡರಿಂದ ಹದಿನಾಲ್ಕು ಗಂಟೆ, ಆಯಿತಾ? ನಿಮಗೆ ಕನ್ಫ್ಯೂಷನ್ ಅಂದರೆ ನೀವು ನನಗೆ ಕಮೆಂಟ್ ಹಾಕಿದ್ರೆ, ನಾನು ಕಮೆಂಟ್ ಹಾಕೋಕ್ಕೆ ಮುಂಚೆ ಇನ್ಯಾರೋ ಕಮೆಂಟ್ ಹಾಕಿ ರಾಂಗ್ ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ. ಸೊ ಅದಕ್ಕೆ ನಾನು ಹೇಳಿದ್ದು ಅದು ಅಕ್ಕಿ ತೊಳೆದಿದ್ದ ನೀರು ಫರ್ಮೆಂಟ್ ಮಾಡಿರೋದು, ಅಕ್ಕಿ ತೊಳೆದಿರೋ ನೀರು, ಅನ್ನ ಬತ್ತಿರೋ ಗಂಜಿ ಅಲ್ಲ, ಆಯಿತಾ? ಕನ್ಫ್ಯೂಸ್ ಆಗಬೇಡಿ. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಹೇಗೆ? ನುಣ್ಣಕ್ಕೆ ಬೇಕಿದ್ದರೆ ಮಾತ್ರ, ಸುಮಾರು ಒಂದು ಚಮಚದಷ್ಟು ನೀರಿದೆ ಇಲ್ಲಿ, ಜಾಸ್ತಿ ಇಲ್ಲ. ಹಾಂ, ಬೇಕಿದ್ದರೆ ಮಾತ್ರ ನಾನು ನೀರು ಹಾಕ್ಕೊಳ್ತೀನಿ, ಅದು ನಿಮ್ಮ ಜೊತೆ ಶೂಟ್ ಮಾಡ್ತೀನಿ ನೀರು ಬೇಕಿದ್ದರೆ. ಫ್ರೆಂಡ್ಸ್, ಕನ್ಸಿಸ್ಟೆನ್ಸಿ ನೋಡಿ, ಒಳ್ಳೆ ಶ್ರೀಗಂಧದ ಥರ ಆಗಬೇಕು. ಓಕೆ, ಅದಕ್ಕೆ ಜಾಸ್ತಿ ನೀರು ಹಾಕ್ಕೊಂಬೇಡಿ ಅಂತ ನಾನು ಹೇಳಿದ್ದು. ಮಿಕ್ಸಿ ತೊಳೆದಿದ್ದ ನೀರೂ ನಾನು ಉಪಯೋಗಿಸ್ಕೊಳ್ತೀನಿ. ನೋಡಿ, ಈ ಒಂದು ಲೋಟ ಏನು ಎತ್ತಿಟ್ಕೊಂಡು ಇದು ಗಿಡಕ್ಕೆ ಏನಾದ್ರು ಹಾಕೊಂಬಿಡಿ. ಆ್ಯಂಡ್ ಈಗ ಇದನ್ನು ಈ ಬೌಲ್ಗೆ ಹಾಕ್ಕೊಳ್ತೀನಿ. ಯಾಕೆ ಈ ಬೌಲ್ಗೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ,
ಹಾಕ್ಕೊಂಡು ಇದನ್ನು ನಾನು ಸ್ಟ್ರೈನ್ ಮಾಡ್ಕೊಳ್ತೀನಿ. ಮತ್ತು ಇದನ್ನು ಸೋಸ್ಕೊಳ್ತೀನಿ. ಕೊಡ್ತಾ ಇದ್ದೀನಿ. ನಾವೆಷ್ಟೇ ಫೈನ್ ಪೌಡ್ರ್ ಮಾಡ್ಕೊಂಡಿದ್ರು ನಮಗೆ ಅಲ್ಲಿ ಇದಾಗುತ್ತೆ, ತರ್ತರಿ ಥರ ಇರುತ್ತೆ. ಸೊ ಕಂಪ್ಲೀಟಾಗಿ ಕಂಪ್ಲೀಟಾಗಿ ಸೋಸ್ಕೊಂಡಿದ್ದೀನಿ ನೋಡಿ. ಕಲರ್ ನೋಡಿ, ಯೆಲ್ಲೋ ಕಲರ್ ಸ್ವಲ್ಪ. ಓಕೆ, ಇದನ್ನು ಡಬಲ್ ಬಾಯ್ಲಿಂಗ್ ಮಾಡಬೇಕು. ನಾನು ನೀರು ಇಟ್ಟಿದ್ದೀನಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ. ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕಾದ್ರೆ ನಾವು ಸಿಮ್ಮಲ್ಲಿ ಇಡಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬಾರ್ದು. ಓಕೆ, ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಸಾಲಿಡ್ ಆಗೋಗುತ್ತೆ, ಅಂದರೆ ಗಟ್ಟಿಗಾಗೋಗುತ್ತೆ. ಓಕೆ, ಎಷ್ಟು ಸಾಲಿಡ್ ಆಗೈತೆ. ಸೊ ಇನ್ನೂ ಒಂದು ಎರಡು ನಿಮಿಷ ಕಂಪ್ಲೀಟಾಗದು ನಮಗೆ ತಿಕ್ಕಾಗಿ ಬರಬೇಕು. ನೋಡಿ, ಕಾಣ್ತಿದೆಯಲ್ಲ, ಕಂಪ್ಲೀಟಾಗಿ ಆಗಿದೆ. ಬಿಸಿ ಇದೆ, ನೋಡ್ಕೊಂಡು ಮಾಡಿ. ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ಲಿಕ್ವಿಡ್ ಆಗಿತ್ತು, ಈಗ ನೋಡಿ ಗಟ್ಟಿಯಾಗಿದೆ. ಇದೊಂದು ಎರಡು ನಿಮಿಷ ಆರಲಿ ಆಯಿತಾ, ಮಿಕ್ಸಿ ಜಾರ್ಗೆ ಹಾಕ್ತೀನಿ ಎರಡು ನಿಮಿಷ ಆರಿದ್ಮೇಲೆ. ಫ್ರೆಂಡ್ಸ್, ಈಗ ಆರಿದೆ. ಸೊ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ನೋಡಿ, ಈ ಥರ ಇರಬೇಕು ನಿಮಗೆ. ಓಕೆ, ಕಂಪ್ಲೀಟಾಗಿ ಎಷ್ಟು ದಿನ ಬೇಕಾದ್ರೂ ನೀವು ಸ್ಟೋರ್ ಮಾಡ್ಬೋದು. ಸುಮಾರು ಜನ ಪಿಗ್ಮೆಂಟೇಷನ್ಗೆ ಕ್ರೀಮ್ ಹೇಳಿ ಕ್ರೀಮ್ ಹೇಳಿ ಅಂತಿದ್ರಲ್ಲ, ಸೊ ನೋಡಿ ಕ್ರೀಮ್ ರೆಡಿ ಇದೆ. ಇದು ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿಯಾಗಿ ಹೋಗುತ್ತೆ, ಅದಕ್ಕೆ ಮುಂಚೆನೇ ನಾವು ಕ್ರೀಮ್ ರೆಡಿ ಮಾಡ್ಕೊಳ್ಬೇಕು. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಸುಮಾರು ನಿಮಗೆ ಇದೊಂದು ಹತ್ತು ದಿನಕ್ಕೆ ಕ್ರೀಮ್ ರೆಡಿ ಆಗುತ್ತೆ. ಕ್ವಾಂಟಿಟಿ ನೋಡ್ಕೊಳ್ಳಿ, ಆವಾಗಲೇ ಹೆಂಗಿತ್ತು ಇವಾಗ ನೋಡಿ ಹೆಂಗಿದೆ ಅಂತ. ಆಯಿತಾ? ಇವಾಗ ಇದಕ್ಕೆ ನಾನು ನೋಡಿ ಇವಾಗ ಒಂದು ಕ್ರೀಮ್ ನೋಡ್ಕೊಳ್ಳಿ ಎಷ್ಟಿದೆ ಅಂತ, ಅಂದರೆ ನಮ್ಮ ಪೇಸ್ಟ್ ಎಷ್ಟು ಬಂತು ಅಂತ ನೋಡ್ಕೊಳ್ಳಿ. ಅದರಷ್ಟೇ ಕ್ವಾಂಟಿಟಿಯಷ್ಟು ಅಲೋವೆರಾ ಜೆಲ್ ಹಾಕ್ಕೊಳ್ಬೇಕು. ಆಯಿತಾ? ಅಷ್ಟೇ quantity aloe vera gel, transparent aloe vera gel ಆಗಿರಬೇಕು. ಇವಾಗ ಇದೆರಡನ್ನ ನಾನು ನೀಟಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಆಯಿತಾ? ನೀರೇನೂ ಹಾಕೋಂಗಿಲ್ಲ, ಇಲ್ಲಿರೋದೇ ನಮಗೆ ನೀರು ಸಾಕು, ಇದರಲ್ಲಿರೋದೇ ಅಲೋವೆರಾ ಜೆಲ್ದು. ಫ್ರೆಂಡ್ಸ್ ನೋಡಿ, ನಮ್ಮ ಕ್ರೀಮ್ ರೆಡಿ ಆಯಿತು. ಒಂದು ಎರಡು ನಿಮಿಷ ಜರ್ ಕೊಡಿಸಿದ್ರೆ ಸಾಕು.
ನೋಡಿ. ಸೊ ನೀವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಓಕೆ, ವರ್ಷಾನುಗಟ್ಲೆಯಿಂದ ಬಂಕ್ ಹೋಗ್ತಿಲ್ಲ ನಮಗೆ, ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ, ಎಲ್ಲ ಥರ ರೆಮಿಡೀಸು ಟ್ರೈ ಮಾಡಿಬಿಟ್ಟಿದ್ದೀವಿ ಅನ್ನೋರಿಗೆ ರಾಮ ಬಾಣವಾದ ಅದ್ಭುತವಾದ ಕ್ರೀಮ್ ತಂದಿದ್ದೀನಿ. Organic cream, no chemical. ದಿನದಲ್ಲಿ ಯಾವಾಗ ಬೇಕಾದ್ರೂ ನೀವು ಅಪ್ಲೈ ಮಾಡ್ಬೋದು. ಜೊತೆಗೆ ನಿಮಗೆ ಬಂಗಿನ ಜೊತೆ ಸ್ಕಿನ್ ವೈಟ್ನಿಂಗು ಆಗುತ್ತೆ, ಸ್ಕಿನ್ ಬ್ರೈಟ್ನಿಂಗು ಆಗುತ್ತೆ. ಇದು ಪಿಂಪಲ್ ಮಾರ್ಕ್ಸು ಸಹ ಹೋಗುತ್ತೆ. ಓಕೆ, ಬಟ್ ಆಯಿಲಿ ಸ್ಕಿನ್ ಇರೋರು ನೋಡ್ಕೊಂಡು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು Hema. Organic cream bleaching agent. So ಏನಿಲ್ಲ ನೋಡಿ, ಸ್ವಲ್ಪ ತಗೊಳ್ಳಿ. ಸೊ ಅಲೋವೆರಾ ಜೆಲ್, ಈ ಕ್ರೀಮಿ ಕನ್ಸಿಸ್ಟೆನ್ಸಿ ಬರಬೇಕು ನೋಡಿ, ಕ್ರೀಮ್ ಥರ ಬರಬೇಕು. ಇದನ್ನು ಇದನ್ನು ಯಾವ ರೀತಿ ಅಪ್ಲೈ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಚ್ಕೊಂಡು ಒಂದು ಹತ್ತು ನಿಮಿಷ ಇರಬೇಕು. ಡ್ರೈ ಸ್ಕಿನ್ ಆದರೆ ನಾನು ಹೇಳಿದ್ದೀನಿ ಅಲೋವೆರಾ ಜೆಲ್ ಹಾಕಿದ್ದೀನಿ. ಹತ್ತು ನಿಮಿಷ ಇರಬೇಕು. ಇಮ್ಮಿಡಿಯೇಟಾಗಿ ನಿಮಗೆ ರಿಸಲ್ಟ್. ನಾನು ಹಣೆಗೆ ಹಾಕಲ್ಲ, ಯಾಕಂದರೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲಿ ಹಣೆಗೂ ಮುಖಕ್ಕೆ. ಓಕೆ, ಜಸ್ಟ್ ಅಪ್ಲೈ ಮಾಡಿ ಬಿಟ್ಬಿಡ್ತೀನಿ. ಅದಕ್ಕೆ ಹೇಳೋದು ಒಂದು ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ಮಸಾಜ್ ಮಾಡಬೇಕು ಏನು ಬೇಡ. ಪ್ಯಾಚ್ ಟೆಸ್ಟ್ ಅಂತೂ ಮಾಡ್ಕೊಳ್ಳಿ, ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಮೇಲೆ ಇದ್ದೀವಿ. ಓಕೆ, ಒಂದು ಹತ್ತು ನಿಮಿಷ ಆದಮೇಲೆ ಸಿಗ್ತೀನಿ ನಿಮ್ಮ ಜೊತೆ. ಸರಿ, ಓಕೆ, ಈಗ ನೋಡಿ ನಿಮಗೆ ರಿಮೂವ್ ಮಾಡಿ ತೋರಿಸ್ತದೆ ಇಮ್ಮಿಡಿಯೇಟಾಗಿ. ಹಣೆಗೆ ಹಾಕಿಲ್ಲ, ಸೊ that ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ. ಓಕೆ, ಡಿಫ್ರೆನ್ಸ್ ನೋಡಿ, ಹಣೆಗೂ ಮತ್ತು ಮುಖ. ನಿಮ್ಮ ಎದುರಿಗೆ ನಾನು ಯಾವ ಮ್ಯಾಜಿಕ್ಕು ಗಿಮಿಕ್ಕು ಏನೂ ಮಾಡಿಲ್ಲ, ನಿಮ್ಮ ಎದುರಿಗೆ ಇದನ್ನು ಶೂಟ್ ಮಾಡಿರೋದು ನೋಡಿ. ಹಣೆಗೂ ಮುಖ. ಮತ್ತೆ ನಾನು ಕ್ಲೋಸಪ್ಪಲ್ಲಿ ಬಂದು ನಿಮ್ಮ ಜೊತೆ ಫೇಸ್ನ ತೋರಿಸ್ತಾ ಇದ್ದೀನಿ. ಪ್ರತಿದಿನ ಮಾಡಬೇಕು. ಆಮೇಲೆ ನೈಟ್ ಯಾವುದು ಹಚ್ಕೊಂಡು ಮಲಗಬೇಡಿ. ಇವಾಗ ಇವಾಗ ನಾನು ಈ ರೆಮಿಡಿ ತೋರಿಸಿದ್ದೀನಲ್ಲ, ನೀವು ಮಲ್ಗಕ್ಕೆ ಮುಂಚೆ ಹಚ್ಕೊಂಡು ಮಲ್ಕೊಳ್ಳಿ. ಅಂದರೆ ಒಂದು ಅರ್ಧ ಗಂಟೆ ಮಲ್ಕಿದ್ದೀವಿ ಅಂದಾಗ ಹಚ್ಚಿ ಒಂದು ಹತ್ತು ನಿಮಿಷ ಇದು ವಾಶ್ ಮಾಡಿ ಮಲ್ಕೊಳ್ಳಿ. ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ನೋಡಿ.
ನಾನೇನಾದ್ರು ಬ್ಲೀಚ್ ಮಾಡ್ತೀನಾ? ನಾ ಹೇಳಿದೆ ನ್ಯಾಚುರಲ್ ಬ್ಲೀಚ್ ಅಂದೆ, ಆಯಿತಾ? ಏನು ಅಕ್ಕಿ ಕಡಲೆಬೇಳೆ ಪ್ರತಿದಿನ ನೀವು ಒಗ್ಗರಣೆ ಕಡಲೆಬೇಳೆ ಹಾಕ್ತೀರಲ್ಲ, ಅನ್ನ ಮಾಡೇ ಮಾಡ್ತೀರಾ ಮನೇಲಿ, ಯಾವ ಮ್ಯಾಜಿಕ್ ಇಲ್ಲ, ಯಾವ ಗಿಮಿಕ್ ಇಲ್ಲ, ಆಯಿತಾ? ಪ್ರತಿದಿನ ಮಾಡಬೇಕು. ಆದರೂ ಬೆಳಗ್ಗೆ ಸಂಜೆ ಎರಡು ಟೈಮು ಮಾಡ್ಕೊಳ್ಳಿ, ಬೆಳಗ್ಗೆ ಸಂಜೆ. ಓಕೆ, ಆಮೇಲೆ ನೀವೇ ಹೇಳ್ತೀರಾ ನನಗೆ ಎರಡು ಮೂರು ದಿನದಲ್ಲಿ, ಹೇಮಾ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಯಿತು ಕ್ಲಾರಿಟಿ ನಮ್ಮ ಸ್ಕಿನ್ದು ಅಂತ. Aloe vera gel, okay, oily sensitive ಅವರು ನೋಡ್ಕೊಂಡು ಮಾಡಿ, ಆಯಿತಾ? ನೋಡಿ, ಈ ಅದ್ಭುತವಾದ ಕ್ರೀಮ್, ಕ್ರೀಮಿ ಟೆಕ್ಸ್ಚರ್ ಬರಬೇಕು, ಗಂಟು ಗಂಟು ಇರಬಾರ್ದು, ಎಲ್ಲೂ ಸಾಲಿಡ್ ಫಾರ್ಮಲ್ಲಿ ಇರಬಾರ್ದು, ನಿಮಗೆ ಈ ಥರ ಕ್ರೀಮ್ ಇರಬೇಕು. ಓಕೆ, ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. ಇನ್ನೇನಾ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಓಕೆ, ಕಂಟೆಂಟ್ ಇಷ್ಟ ಆದಲ್ಲಿ ಹೈಪ್ ಮಾಡಿ. ನಿಮ್ಮ ಜೋಬ್ಗೆ ಒಂದು ರೂಪಾಯಿಯೂ ಕತ್ರಿ ಬಿಡಲ್ಲ, ನನಗೂ ಒಂದು ರೂಪಾಯಿ ಯೂಟ್ಯೂಬ್ ಹಾಗೆ ಕೊಡಲ್ಲ. ಟ್ರಿಕ್ ಕೆಲವು ಕಂಡೀಷನ್ಸ್ ಇದೆ, ಓಕೆನಾ? ನೋಡಿ ಫ್ರೆಂಡ್ಸ್, ಯಾವುದೂ ಲೈಟ್ ಬಿಟ್ಟಿಲ್ಲ, ಅದನ್ನು ಮಾತ್ರ ಹೇಳಬಲ್ಲೆ. ಇಲ್ಲಿ ಲೈಟ್ ಬಿಡಂಗಿದ್ರೆ ಇಲ್ಲೂ ಬಿಡ್ಬೋದಾಯ್ತಲ್ಲ ಹಣೆಗೆ, ಅಷ್ಟೆ. ಹಣೆಗೆ ಹಾಕಿಲ್ಲ, ನಿಮಗೆ ಡೈರೆಕ್ಟಾಗಿ ಡಿಫ್ರೆನ್ಸ್ ಗೊತ್ತಾಗಲಿ ಅಂತ. ಓಕೆ, ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me.